ಸರ್, ಅವಾಗ ಫಸ್ಟು ಸ್ಟಾರ್ಟಿಂಗಲ್ಲಿ ಹೋಗ್ತಾ ಇದ್ದೆ ಸಖಿ ಸಾಗರ್ ಸರ್ ಅಂತ. ನಾನು ಫಸ್ಟು ಎಲೆಕ್ಷನ್ದು ಒಂದು ಇದಕ್ಕೆ ಹೋಗಿದ್ದೆ ಪ್ರಚಾರಕ್ಕೆ. ಅಲ್ಲೊಬ್ರು ವಿಶ್ವನಾಥ್ ಅಂತ ಪರಿಚಯ ಆಗಿದ್ರು.
ಯಾವ ಎಲೆಕ್ಷನ್?
ಇದು MLA ಎಲೆಕ್ಷನ್ಗಳ ಪ್ರಚಾರಗಳು ಬರುತ್ತಲ್ಲ, RR Nagar sir.
ಎಲ್ಲಿ, ಯಾವ ಏರಿಯಾ?
ಇದು RR ನಗರದ ಹತ್ರ ಒಂದು ಏರಿಯಾ ಮಾಡ್ದು. ಅಲ್ಲಿಂದ ಇದು ಯಾವುದಪ್ಪ ಕೋಣದಾಸನ್ಪುರನೋ ಏನೋ ಬರುತ್ತಲ್ಲ, ಅಲ್ಲೊಂದು ತಾವು ಮಾಡ್ದು, ಅಲ್ಲೊಂದು 6 ದಿನ ಮಾಡ್ದು. ಆ ಪ್ರಚಾರಕ್ಕೆ ಹೋದಾಗ ಅವಾಗಲೇ ತುಂಬ ವರ್ಷಗಳ ಹಿಂದೆ ಕಾಸು ಕೊಡ್ತಾರೆ ಅಂದರೆ ನಾವು ಹೋಗಿ ಓಡಾಡಿರ್ತೀವಲ್ಲ ಸರ್, 100-200 ರೂಪಾಯಿ ಊಟಕ್ಕೆ, ಊಟ ಎಲ್ಲ ಅವರೇ ಕೊಡಿಸ್ತಾರೆ, ಪ್ರಚಾರ ಮಾಡಬೇಕು.
ಕಾಸು ಕೊಡ್ತಾರ?
ಆಮೇಲೆ ಅದು ಬೇರೆ ಮೊಬೈಲಲ್ಲಿ ಬಂದಿದ್ದು, ಹೆಸ್ರಾಕಿ ಟ್ಯಾಲಿ ಮಾಡಿದ್ರೆ ಅವ್ರದ್ದು ಲೀಸ್ಟೆಲ್ಲ ಬರುತ್ತೆ, ಲೀಸ್ಟ್ ಮಾಡೋಕೆ ಹೋಗಿದ್ದು. ಹಂಗಾಗಿ ಅವಾಗ ಒಂದು ಸ್ವಲ್ಪ ಖುಷಿ ಸಿಕ್ತು ನನಗೆ. ಆ ಟೈಮಲ್ಲಿ ಒಬ್ಬರು ವಿಶ್ವನಾಥ್ ಅಂತ ಪರಿಚಯ ಆಗಿದ್ರು. ಆ ಅಂಕಲ್ ಕಡೆಯಿಂದ ನಾನು ಫಿಲಮ್ ಇಂಡಸ್ಟ್ರಿಗೆ ಪರಿಚಯ ಆಯಿತು. ಸಂಗೀತ್ ಸಾಗರ್ ಸರ್ ಅಂತ ಅವ್ರದ್ದು ವಿಡಿಯೋಗೆಲ್ಲ ಹೋಗಿದ್ದೀನಿ, ಮತ್ತು ಆಡಿಯೋ ರಿಲೀಸ್ ಆದಾಗ ಹೋಗಿದ್ದೀನಿ. ಸ್ನೇಹಿತ ಫಾರಲ್ ಅಂತ ಹೇಳ್ಬಿಟ್ಟು ಒಂದು ಮೂವಿ ತೆಗ್ದಿದ್ರು, ಅದೆಲ್ಲ ನನ್ನ ಕಡೆ ಕಳಿಸ್ಕೊಡೋರು ವಾಟ್ಸಪ್ಪಲ್ಲೆಲ್ಲ. ಒಂದೆರಡು ಸರಿ ಅವ್ರನ್ನ ಮೀಟ್ ಮಾಡಿದ್ದೀನಿ. ಶಿವಮೊಗ್ಗದಲ್ಲಿ ಶೂಟಿಂಗ್ ಬಾ ತಗೋ, ದುಡ್ಡು ಬಜೆಟ್ ಹಾಕಂಗಿದ್ರೆ ಹಾಕು, ರಿಟರ್ನ್ ಆಗುತ್ತೆ, ಅಗ್ರಿಮೆಂಟ್ ಎಲ್ಲ ಇರುತ್ತೆ ಅಂತ ಹೇಳಿದ್ರು. ನನಗೆ
ಅದೇ ಅಂದರೆ ನೀವು ಇನ್ವೆಸ್ಟ್ ಮಾಡಿ ಅಂತ.
ಇನ್ವೆಸ್ಟ್ಮೆಂಟ್ ಮಾಡಬೇಕು, ಇನ್ವೆಸ್ಟ್ಮೆಂಟ್ ಆದರೆ ರಿಟರ್ನ್ ಮಾಡ್ತೀವಿ ಅಂತ.
ಎಷ್ಟು
ಒಂದು 2 ಲಕ್ಷದಿಂದ 3 ಲಕ್ಷದವರೆಗೂ ಮಾಡಿದ್ರೆ ನಿಮಗೆ ಫ್ಯೂಚರಲ್ಲಿ ಹೆಲ್ಪ್ ಆಗುತ್ತೆ, ಸೇರ್ ಕ್ಯಾರೆಕ್ಟರ್ ಏನಾದ್ರು ಕೊಡ್ತೀವಿ, ಅದನ್ನ ಪಾರ್ಟ್ ಮಾಡ್ಬೋದು ಅಂತ ಹೇಳಿದರು.
ಪ್ರೊಡ್ಯೂಸ್ ಮಾಡೋಕ್ಕೆ ಹೋಗಿ ಹೇಳಿದ್ರು.
ಅಂದರೆ ಈ ಕ್ಯಾಮ್ರಾಮ್ಯಾನ್ಗೆ ಅದು ಇದು ಬರುತ್ತಂತಲ್ಲ ಸಣ್ಣ ಪುಟ್ಟ ಖರ್ಚುಗಳೆಲ್ಲ, ಅದಕ್ಕೆಲ್ಲ ನೋಡ್ಕೋಬೇಕಂತಲ್ಲ,
ಏನು ನೋಡ್ಕೋಬೇಕು?
ಅವ್ರಿಗೆಲ್ಲ ಪೇಮೆಂಟ್ಗಳು ಮಾಡಬೇಕಲ್ಲ ಸರ್. ಹಂಗಾಗಿ ಶೇರ್ಗಳು ಮಾಡ್ಕೊಂತಾರಂತಲ್ಲ, ಒಬ್ಬೊಬ್ರು ಇಷ್ಟು ಶೇರು ಅಂತ ಹೇಳಿ. ಹಂಗಾಗಿ ನಾನು ಕರೆದಿದ್ರು, ಶೇರ್ ಹಾಕಂಗಿದ್ರೆ ಹಾಕೋ, ನಾವು ಅಗ್ರಿಮೆಂಟ್ ಎಲ್ಲ ಮಾಡ್ಕೊಡ್ತೀವಿ. ನಾನು ಯಾಕೋ ಇಂಟ್ರೆಸ್ಟ್ ಆಗಿಲ್ಲ, ಬೇಡ ಸರ್ ನನಗೆ, ನಮ್ಮ ಹತ್ರ ಬಜೆಟ್ ಇಲ್ಲ ಅಂತ ಹೇಳಿ ಕೈ ಬಿಟ್ಬಿಟ್ಟೆ ಅಲ್ಲಿ.
ಆಮೇಲೆ ಯಾವುದು ಬರಲಿಲ್ಲ.
ಆಮೇಲೆ ನಾನು ಹೋಗ್ಲಿಲ್ಲ, ಯಾಕೆಂದರೆ ಕೆಲ್ಸಕ್ಕೆ ಹೋಗ್ತಾ ಇದ್ವಲ್ಲ, ಆಫರ್ ಅವ್ರು ಕರೆದ್ರು ನಾವು ಹೋಗೋಂಥ ಸ್ಥಿತಿಲಿ ಇರಲಿಲ್ಲ. ಯಾಕೆಂದರೆ ದುಡ್ಡು ಕಾಸು ನಮ್ಮ ಹತ್ರ 3 ಲಕ್ಷದವರೆಗೂ ಕೊಡೋಂಥ ಸ್ಟೇಜಲ್ಲಿ ನಾವಿಲ್ಲ.
ಈಗ ನಿಮ್ಮ ಯಜಮಾನ್ ಸೇರಿಸ್ಬೇಕು.
ನಮ್ಮ ಯಜಮಾನ್ರನ್ನ ಸೇರಿಸ್ಬೇಕು ಅಂತ ಇದ್ದೀನಿ ಸರ್. ಅದಕ್ಕೆ ಏನಾದ್ರು ಚಾನ್ಸ್ ಸಿಕ್ಕಿದ್ರೆ 100% ಸೇರಿಸ್ತೀನಿ. ನನಗದೊಂದು ಖುಷಿ. ಅವ್ರದ್ದೊಂದು ವಿಲನ್ ಕ್ಯಾರೆಕ್ಟರ್, ಅವ್ರಿಗೆ ಹೀರೋ ಕ್ಯಾರೆಕ್ಟರ್ ಇಷ್ಟ ಇಲ್ಲ, ವಿಲನ್ ಕ್ಯಾರೆಕ್ಟರ್ ಮಾಡಬೇಕು ಅನ್ನೋದೊಂದು ಖುಷಿ ಅವ್ರಿಗೆ. ಮದುವೆ ಆದಾಗಿಂದ ಹೇಳ್ತಾರೆ, ವಿಲನ್ ಕ್ಯಾರೆಕ್ಟರ್ ಮಾಡ್ತೀನಿ ಕಣೆ, ನನ್ನ ಕಣ್ಣು ಬೆಲ್ಲ ಹಿಂಗೆ ಅಂತೀನಿ ಅಂತ. ಅದಕ್ಕೆ ನಾನು ವಿಲನ್ ಕ್ಯಾರೆಕ್ಟರ್ ಸೇರ್ಸೋಣ ಅಂತ ಇದ್ದೀನಿ. ನೋಡೋಣ, ಆಪರ್ಚುನಿಟಿ ಸಿಕ್ಕಿದ್ರೆ 100% ಸೇರಿಸ್ತೀನಿ ಅವ್ರನ್ನ.
ಅಲ್ಲ, ಆಗಲೇ ಹೇಳ್ತಾ ಇದ್ರು ಸಿಕ್ಕಾಪಟ್ಟೆ ಹೊಡಿತಾರಂತಲ್ಲ ನಿಮಗೆ. ನೀವೇ ಹೇಳಿದ್ರು.
ಹೊಡಿತಾರೆ ಪ್ರೀತಿಯಿಂದ.
ಅಯ್ಯೋ ತಾಯಿ,
ಅಂದರೆ ಸರ್, ಈ ಸಂಸಾರ ಅಂದಮೇಲೆ ಜಗಳ ಬರ್ತಾನೆ ಇರುತ್ತಲ್ವ, ಎಷ್ಟೋ ಸರಿ ರಕ್ತ ಬರೋ ಥರ ಹೊಡೆದಾಡ್ತೀವಿ.
ನೀವು ಹೊಡೆದಿದ್ದೀರಿ.
ನಾನು ಹೊಡೆದಿಲ್ಲಪ್ಪ, ನಾನು ಯಾವತ್ತೂ ಕೈ ಮಾಡಲ್ಲ ಅವ್ರಿಗೆ. ಹೊಡೆದ್ರೂ ರಕ್ತ ಸುರಿತಿದ್ರು ಸುಮ್ಮನೆ ಆರಾಮಾಗಿ ನಿಂತ್ಕೊಬಿಡ್ತೀನಿ. ಒಂದು 5 ನಿಮಿಷ ಆದಮೇಲೆ ಅವರೇ ಕೂಲಾಗಿ ಸರಿ ಹೋಗ್ತಾರೆ.
ಎಲ್ಲಿ ಮಾತು ಹೊಡಿತಾರೆ ಎಲ್ಲಿ?
ಮಕ್ಕಕ್ಕೆ ಅಂತ ಅಲ್ಲ, ಕೋಪ ಬಂದ್ರೆ ಈಗಂತೂ TV ಮೇಲೆ ತೋರಿಸ್ತಾರೆ, TV ಮೇಲೆ, T5 ಮೇಲೆ. ಯಾಕೆಂದ್ರೆ ಹೊಡೆದ್ರೆ ಏಟಾಗುತ್ತೆ, ರಕ್ತ ಸುರಿಯುತ್ತೆ, ಸುಮ್ಮನೆ ಗಾಯಗಳಾಗುತ್ತೆ ಅಂತ ಹೇಳಿ. ಐಟಮ್ಗಳ ಮೇಲೆ ಬಿಟ್ಟರೆ ಐಟಮ್ ತಗೋಬೋದು.
ಮಂಗಳಮುಖಿಯರು ಶಕ್ತಿವಂತರ?
ಏನಿಲ್ಲ ಸರ್, ನಾವಾಗಲೇ ಆಲ್ರೆಡಿ ಕುಗ್ಗೋಗಿರ್ತೀವಿ. ಶಕ್ತಿವಂತರು ಅನ್ನೋಕ್ಕಿಂತ ಮೆಂಟಲಿ ಫಿಸಿಕಲಿ ಎರಡು ಕಡೆಯಿಂದನೂ ಸಮಾಜದಲ್ಲಿ ಕುಗ್ಬಿಟ್ಟಿರ್ತೀವಿ ನಾವು.
ಬಲಾಢ್ಯರು?
ಎಂಥ ಬಲಾಢ್ಯರು ಸರ್?
ಯಾಕಂದ್ರೆ ಗಂಡಸು ಆ ಇದ್ದಂಥ ಶಕ್ತಿ ಹೆಣ್ಣಿಗೆ
ಎಂಥದ್ದು ಇಲ್ಲ ಸರ್. ನಾವು ಹೆಣ್ಣಾಗಿ ಪರಿವರ್ತನೆ ಆದ್ಮೇಲೆ ನಾವ್ಯಾವ ಬಲಾಢ್ಯರು? ನಮ್ಮಲ್ಲಿ ಶಕ್ತಿ ಇರುತ್ತೆ, ಉತ್ಸಾಹ ಇರುತ್ತೆ, ಮಾಡಬೇಕು ಅನ್ನೋ ಛಲ ಇರುತ್ತೆ. ಅದನ್ನು ಬಿಟ್ಟರೆ ಮೆಂಟಲಿ ಯಾರಿಗೂ ಟಾರ್ಚರ್ ಕೊಡಬೇಕು ಅಥವಾ ಹಿಂಸೆ ಕೊಡಬೇಕು ಅನ್ನೋದೇನು ಮೈಂಡ್ಸೆಟ್ ಇರಲ್ಲ ನಮಗೆಲ್ಲ.
ಅಲ್ಲ, ದೈಹಿಕವಾಗಿ ಶಕ್ತಿವಂತರು ಅಂತಾರೆ.
ದೈಹಿಕವಾಗಿ ಶಕ್ತಿವಂತರು, ಯಾಕೆಂದ್ರೆ ಮಾಡಬೇಕು ಅಂದ್ರೆ ಸಾಧಿಸ್ತೀವಿ, ಮಾಡೇ ಮಾಡ್ತೀವಿ ಕೆಲಸನ ಅದನ್ನ.
ಹೇಳೋದು ಗಲಾಟೆ ಅದು ಇದು ಅಂದ್ರೆ ಅವ್ರಿಗೆ ನಾರ್ಮಲ್ ಮನುಷ್ಯಗಿಂತ ಜಾಸ್ತಿ ಶಕ್ತಿ, ಒಂದು ಶಕ್ತಿ ಇರುತ್ತೆ ಅಂತಾರೆ.
ಏನೋ ಸರ್, ನನಗೆ ಶಕ್ತಿ ಇಲ್ಲ, ನಿಜಾನೇನೋ ಗೊತ್ತಿಲ್ಲ. ನಾನು transgender ಮತ್ತು ಮಾಮೂಲಿ ಕಾಮನ್ ಪೀಪಲ್ ಜಗಳಾಡಿರೋದು ನೋಡಿಲ್ಲ. ಅದ್ರಾಗ ಯಾರು ಶಕ್ತಿವಂತರು ಅಂತ ನನಗೆ ಗೊತ್ತಿಲ್ಲ. ನಾವು ಜಗಳ ಆಡ್ಬೇಕಾದ್ರಂತೂ ನಾನಂತೂ ಶಕ್ತಿವಂತ ಇಲ್ಲ, ನಮ್ಮ ಮನೆಯವರೇ ಶಕ್ತಿವಂತರು.
ಸಿನಿಮಾಗಳಲ್ಲಿ ತೋರಿಸ್ತಾರಲ್ಲ transgender,
ಆ ಥರ
ಅಲ್ಲ, ಅದನ್ನೇನಂತೆ?
ಇರಬೇಕು ಸರ್, ಮೇ ಬಿ ಇರ್ತಾರೆ ಕೆಲವೊಬ್ರು.
ಯಾವ ಸಿನಿಮಾ ನೋಡೋದು?
ನಾನು ಅವನೆಲ್ಲ ಅವಳು ನೋಡಿದ್ದೀನಿ, ಮತ್ತು ಉಪೇಂದ್ರ ಅವ್ರದ್ದು ಕಾಂಚನ ಮೂವಿ ನೋಡಿದ್ದೀನಿ. ನಾನು ಆಲ್ಮೋಸ್ಟ್ ಅಲ್ಲಿ ಮೂವಿ ನೋಡ್ತೀನಿ ಅವೆಲ್ಲ.
ಸೊ ನೀವು ಹೇಳ್ತಾ ಇರೋದೆಲ್ಲ, ನೀವು ಹೇಳ್ತಾ ಇರೋ ಸಿನಿಮಾಗಳೆಲ್ಲ ಬಂದು transgender ಇದ್ದಂಥ ಕ್ಯಾರೆಕ್ಟರ್ಗಳು.
ಆಮೇಲೆ ರಥವರ ನೋಡಿದ್ದೀನಿ. ಎಲ್ಲ transgender ಇರೋ ಮೂವಿ ಎಲ್ಲ ನೋಡಿದ್ದೀನಿ ನಾನು.
ಏನನ್ಸುತ್ತೆ?
ತುಂಬ ಖುಷಿಯಾಗುತ್ತೆ ನಮ್ಮವರು ಪಕ್ ಮಾಡ್ತಾರಲ್ಲ ಈ ಥರ.
ನಾನು ಅವನಲ್ಲ ಅವಳು ಅನ್ನೋದು ನಿಮ್ಗೆ ಹೆಸರು ಸೂಕ್ತ ಆಗತ್ತಾ?
ನಾನು ಅವನಲ್ಲ ಅವಳ ಹೆಸರು ಸೂಕ್ತ ಆಗುತ್ತಾ ಅಂತ ಅನ್ನೋದಕ್ಕಿಂತ ನಾನು transgender ಅಂತ ಫೀಲೇ ಆಗಿಲ್ಲ. ನಾನು ಹೆಣ್ಮಗ ಅಂತಾನೆ ಅನ್ಕೊಂಡ್ರದು ನಾನು
ಮುಂಚೆಯಿಂದ.
ಮುಂಚೆಯಿಂದ. ನಾನು ಯಾರ ತಬ್ಬು ಕರ್ಸ್ಕೊಳ್ಳೋಕ್ಕೂ ಇಷ್ಟಪಡಲ್ಲ. ನಾನು ನೀನು mangalamukhi ಅಂತ ಕರ್ಸ್ಕೊಳ್ಳೋಕ್ಕೂ ಇಷ್ಟಪಡಲ್ಲ. ನನ್ನ ಮನೇಲೂ ಅಷ್ಟೇ, ನಮ್ಮ ಯಜಮಾನ್ರ ಕೈಲೂ ಅಷ್ಟೇ. ನಾನು ನಮ್ಮ ಯಜಮಾನ್ರು ಯಾವತ್ತೂ ನಾನು ಕರೆದಿಲ್ಲ ಹಂಗೆಲ್ಲ. ಅಷ್ಟು ಜಗಳ ಆದರೂ ಕೂಡ ಅವತ್ತು ನೀನು ಇನ್ನೊಂದೊಳನ್ನ ಕಟ್ಕೊಳ್ಳಲ್ಲ, ನೀನೊಬ್ಳು mangalamukhi ಅಂತ ಹೇಳಲೇ ಇಲ್ಲ ನಮ್ಮ ಯಜಮಾನ್ರು ನನ್ನ ಯಾವತ್ತು. ನನಗದೊಂದು ಖುಷಿ ಇದೆ, ಪ್ರೌಡ್ ಫೀಲ್ ಇದೆ ನನಗದು. ಯಾಕೆಂದರೆ ಸಮಾಜದ ನಡುವೆನೂ ಹಂಗೆ ಇದ್ದಾರೆ ನಮ್ಮ ಮನೆಯವರು. ಸಮಾಜದ ನಡುವೆ ಕರ್ಕೊಂಡೋಗ್ಬೇಕಾದ್ರೂ ನಿಂತಿ transgender ಅನ್ನೋ ಫೀಲ್ ಇಟ್ಕೊಂಡು ಕರ್ಕೊಂಡೋಗಲ್ಲ. ಒಂದು ಅಂಗಡಿ ಕರ್ಕೊಂಡೋಗ್ಬೇಕಾದ್ರೂ ಆ ಥರ ಫೀಲಿಂಗ್ಸ್ ಇಲ್ಲ ಅವ್ರಿಗೆ. ಸರಿ ಸಮ ಏನಿದ್ರು ಏಕಾಏಕಿ ಹೇಳದೆ ಜನಕ್ಕೆ ಅದು ಯಾಗನ ತಗೊಬೋದು. ಹಾಂ, ನನ್ನ ಹೆಂಡ್ತಿ, ನೀನೇನಾರು ತಿಳ್ಕೊ, ಅವಳು ನನ್ನ ಹೆಂಡ್ತಿ, ಹೌದಾ, ನಿಮ್ಮ ಹೆಂಡ್ತಿನ ನನ್ನ ಹೆಂಡ್ತಿ ಅಷ್ಟೇ. ಅವ್ರು ಇರೋದೇ ಹಂಗೆ. Good character. ಸಾಕಷ್ಟು ಜನ ಹೇಳ್ಬೋದು ದುಡ್ಡಿಗಿದ್ದಾನೆ ಕಾಸಿಗಿದ್ದಾನೆ, ಅದೆಲ್ಲ ಸುಳ್ಳು. ಗಂಡ ಹೆಂಡ್ತಿ ಅಂದಮೇಲೆ ನಾವು ಕೂಡಿ ಬಾಳಿರ್ತೀವಿ, ಮತ್ತು ನಮ್ಮ ಮೆಂಟಾಲಿಟಿ ಶೇರ್ ಮಾಡ್ಕೊಂಡಿರ್ತೀವಿ ನಾವು ಇಬ್ಬರೂ, ಪರಸ್ಪರ ಹೊಂದಾಣಿಕೆ ಇರುತ್ತೆ. ಅವ್ರಿಗೆ ನಾನು ನನಗೆ ಅವರು ಅಂತ ಹೇಳ್ಬಿಟ್ಟು ಮಾತುಕತೆ ಆಗಿರ್ತೀವಿ. ಮತ್ತು ಮಧ್ಯರಾತ್ರಿಲೆಲ್ಲ ಎದ್ದಾಗ ಕೂತಾಗ ಕಾಫಿ ಕುಡಿತಾ ಮಾತಾಡಿರ್ತೀವಿ. ನಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗಿರ್ತೀವಿ. ಇದೇ ನಮ್ಮ ಯಜಮಾನ್ರು ವೆಲಂಗಣಿಗೆ ಹೋದಾಗ ನನ್ನ ಕಾಲು ಇನ್ನೇನು ವೆಲಂಗಣಿಗೆ ಹೊರಟಿದ್ದೀನಿ, ನನ್ನ ಪಾದ ಈ ಸೈಜ್ ಆಗಿದೆ, ಆನೆ ಕಾಲು ಆದಂಗಾಗಿದೆ. ಯಾವ ಸೈಜು? ಈ ಸೈಜು ಆನೆ ಕಾಲು, ಇದೆಲ್ಲ ಪೂರ್ತಿ ಕಾಲುಂಗ್ರ ಓಪನ್ ಮಾಡೋಕ್ಕೋದ್ರೆ ಥ್ರೆಡ್ ಓಪನ್ ಆಗ್ತಾ ಇಲ್ಲ, ಬೊಬ್ಬೆ ಬಂದೈತೆ ಪಾದ ಎಲ್ಲ. ನಮ್ಮ ಯಜಮಾನ್ರು ಅರ್ಕೆ ಮಾಡ್ಕೊಂಡ್ರೆ ಏನಂತ, ನನ್ನ ಜೀವ ಇರೋವರೆಗೂ ನನ್ನ ಹೆಂಡತಿ ಕಾಲು ಹುಷಾರಾದರೆ ನನ್ನ ಜೀವ ಇರೋವರೆಗೂ ಮಂಡಿಗಾಲಲ್ಲಿ ನಡೀತೀನಿ ಅಂತ. ಇವತ್ತು ನಡೀತಿದ್ದಾರೆ. ಅವ್ರು ಕೊಟ್ಟ ಆಶ್ವಾಸನೆ ಸುಳ್ಳಿಲ್ಲ.
ಎಲ್ಲಿ ನಡೀತಾರೆ ಮಂಡಿಗಳು?
ಮಾತನ್ನ ದೇವಸ್ಥಾನದವರೆಗೂ ನಡೀತಾರೆ. ಆರೋಗ್ಯ ಮಾತಾ
ಎಲ್ಲಿರೋದು?
ವೆಲಂಗಾಣಿ.
ಎಲ್ಲಿಂದ ನಡೀತಾರೆ?
ಅಲ್ಲಿ ಒಂದು 1.5 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಆಗುತ್ತೆ ಸರ್. ಅದು ಮರಳು ಹಾಕಿರ್ತಾರೆ ಏಕ. ದೇವಸ್ಥಾನದಿಂದ ಎಂಟ್ರೆನ್ಸಿಂದ ದೇವಸ್ಥಾನದವರೆಗೂ ಮಂಡಿ ಚಪ್ಪಲ್ಲೇ ನಡಿಬೇಕು, ಎದಳಂಗಿಲ್ಲ ಮಧ್ಯದಲ್ಲಿ. ಹರಕೆ ಪಲ್ಸಲ್ಲ ಅನ್ನೋ ಒಂದು ಪ್ರತೀತಿ. ಆರೋಗ್ಯ ಮಾತನಿಗೆ ನಡೆದು ಮತ್ತೆ ಮೇಲೆ ಎದ್ದ ಮೇಲೆ ನಾನು ಮತ್ತೊಂದು ಒಂದು ದಿನ 2 ದಿನದಲ್ಲಿ ಹುಷಾರಾಗಿದ್ದೀನಿ. ನಾನು ಕಂಡಂಥ ಸತ್ಯ ಅದು, ನಾನು ಹುಷಾರಾಗಿದ್ದೀನಿ. ಇವತ್ತು ನಾವು ಮಾತನ್ನು ನಂಬ್ತೀವಿ, ನಾವು ವರ್ಷ ವರ್ಷ ಹೋಗ್ತೀವಿ.
ಯಾವ ಸಿನಿಮಾ ನಟನೆ ಇಷ್ಟ?
ನನಗೆ ಆಲ್ಮೋಸ್ಟ್ ಆಲು ನಟನ್ಗಿನ್ನ ರಚಿತಾ ರಾಮ್ ಇಷ್ಟ.
ಏಕೆ?
ಹೀರೋಯಿನ್ನು ಅವ್ರ ಕ್ಯಾರೆಕ್ಟರ್ ತುಂಬ ಇಷ್ಟ ನನಗೆ, ರಚಿತಾ ರಾಮ್ ಅವ್ರದ್ದು.
ಯಾವ ಸಿನಿಮಾ ನೋಡಿ?
ಮತ್ತು ಸುದೀಪ್ ಸರ್ದು ಇಷ್ಟ ಆಗುತ್ತೆ ನನಗೆ.
ರಚಿತಾ ರಾಮ್ ಯಾವ ಸಿನಿಮಾ ನೋಡಿದ್ದೀರಿ?
ಎಲ್ಲ ಸಿನಿಮಾ ನೋಡಿದ್ದೀನಿ ಸರ್. ಬುಲ್ಬುಲ್ ನೋಡಿದ್ದೀನಿ. ಈಗ ರೀಸೆಂಟಾಗಿ ಬಂತಲ್ಲ ಸರ್, ಅದ್ಯಾವುದೋ
ಸಂಜು ವೆಡ್ಸ್ ಗೀತಾ.
ಸಂಜು ವೆಡ್ಸ್ ಗೀತಾ ಅದಲ್ಲ ಸರ್, ರಚಿತಾ ರಾಮ್ದು ಎಣ್ಣೆಗೂ ಎಣ್ಣಿಗೂ ಆ ಫಿಲಮ್ ನೋಡಿದ್ದೀನಿ, ಅದು ಚೆನ್ನಾಗಿ. I love you love you ಅದು ಆ ಫಿಲಮ್, ಏಕಲವ್ಯ ಅದು ಚೆನ್ನಾಗಿದೆ. ಅದೆಲ್ಲ ಆಲ್ಮೋಸ್ಟ್ ಅಲ್ಲಿ ನೋಡ್ತಾ ಇರ್ತೀನಿ ಫ್ರೀ ಟೈಮಲ್ಲಿ. ಇನ್ನೊಂದು ಸೀರಿಯಲ್ ನೋಡ್ತಾ ಇರ್ತೀನಿ, ಭಾಗ್ಯಲಕ್ಷ್ಮಿ ನನ್ನ ಫೇವ್ರೆಟ್ಟು.
ಸುದೀಪ್
ಆ ಸುದೀಪ್ ಸರ್ದು ಇದೆಲ್ಲ ನೋಡ್ತೀನಿ, ಅದು ಬಿಗ್ ಬಾಸ್ ಶೋ ಎಲ್ಲ, ಅವ್ರ ಮೂವಿ ಹಳೆ ಮೂವಿ ಎಲ್ಲ ನೋಡಿದ್ದೀನಿ. ಈಗ ರೀಸೆಂಟ್ ಮೂವೀಸು ನೋಡ್ತಾ ಇರ್ತೀನಿ. ಚೆನ್ನಾಗಿದೆ ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿದೆ. ಆದರೆ ನಮ್ಮ ಅಣ್ಣನ ಥರ ಇದ್ದಾರೆ ಅಂತ ನನ್ನ ಫೀಲು. ಸುದೀಪ್ ಸರ್ ನೋಡಿದ್ರೆ ನಮ್ಮ ಅಣ್ಣನ ಥರ, ನಮ್ಮ ಅಣ್ಣನ ನೋಡ್ದಂಗೆ ಆಗ್ತಾ ಇರುತ್ತೆ ಅವ್ರು ನೋಡ್ದಾಗೆಲ್ಲ. ನಮ್ಮ ಅಣ್ಣನೂ ಅವ್ರ ಥರನೇ ಹೇರ್ ಸ್ಟೈಲ್ಸು ಎಲ್ಲ, ಹಾಗಾಗಿ ನಮ್ಮ ಅಣ್ಣನ ನೋಡ್ದಂಗೆ ಆಗುತ್ತೆ ಅವ್ರು ನೋಡಿದ್ರೆ.
ಮೀಟ್ ಮಾಡಿದ್ದಾರೆ ಯಾರ ಸಿನಿಮಾದವ್ರನ್ನ?
ದರ್ಶನ್ ಸರ್ನ ಮೀಟ್ ಮಾಡಿದ್ದೀನಿ,
ಎಲ್ಲಿ
ಪುನೀತ್ ರಾಜ್ಕುಮಾರ್ ಸರ್ನ ಮೀಟ್ ಮಾಡಿದ್ದೆ, ಮತ್ತು ಅವ್ರ ಮಿಸ್ಸಸ್ನ ಮೀಟ್ ಮಾಡಿದ್ದೀನಿ. ಮನೆ ಹತ್ರನೇ ಮಾಡಿದ್ದೀನಿ, ಮನೆ ಹತ್ರನೇ ಹೋಗಿದ್ದೀನಿ.
ಬಿಡ್ತಾರ ಮನೆಯೊಳಗಡೆ ಹೋದಾಗ?
ತುಂಬ ಚೆನ್ನಾಗಿ ದರ್ಶನ್ ಸರ್ ತುಂಬ ಹಗ್ಗೆಲ್ಲ ಮಾಡಿ ಹ್ಯಾಂಡ್ ಶೇಕ್ ಎಲ್ಲ ಮಾಡಿ ತುಂಬ ಖುಷಿ ಆಯಿತು. ಖುಷಿಯಾಗಿ ಮಾತಾಡ್ಸಿದ್ರು. ಏನು transgender ಅನ್ನೋ ಫೀಲ್ ಆಗಲಿಲ್ಲ ಅವ್ರಿಗೆ. ಹಿಂಗೆ ಹೋಗ್ತಿದ್ದಂಗೆ ಬಾರಮ್ಮ ಅಂತ ತಬ್ಕೊಂಡು ಮಾತಾಡ್ಸಿದ್ರು, ಖುಷಿ ಆಯಿತು ಅವ್ರು.
ಕಾಸು ಕೊಟ್ರ?
ಇಲ್ಲ ಸರ್, ಕಾಸು ಬಗ್ಗೆ ಏನೂ ಹೋಗಿರಲಿಲ್ಲ, ಜಸ್ಟ್ ಒಂದು ಮಾತುಕತೆ ಆಡಬೇಕು ಅಂತ ಹೋಗಿದ್ದೆ. ಚೆನ್ನಾಗಿ ಮಾತಾಡ್ಸಿದ್ರು.
ಮನೆ ಹತ್ರ ಹೋಗಿದ್ರಿ?
ಹಾಂ, ಗುಡ್ ಆರ್ಟ್. ನಾನು ನೋಡಿದ್ದಂಥ ವ್ಯಕ್ತಿಲಿ, ನಾನು ಮೀಟ್ ಮಾಡಿದ ವ್ಯಕ್ತಿಲಿ ತುಂಬ ಖುಷಿ ಆಯಿತು ಸರ್ ನನಗೆ.
ಯಾರು?
ಹಾಂ, ದರ್ಶನ್ ಸರ್ನ ಮೀಟ್ ಮಾಡಿದೆ. ಮೀಟ್ ಮಾಡಿದ ಸ್ಪಂದನೆ ಚೆನ್ನಾಗಿತ್ತು. ಅವ್ರನ್ನ ವೆಯ್ಟ್ ಮಾಡಿದೆ, ಬತ್ತಿದ್ದಂಗೆ ಹ್ಯಾಂಡ್ ಶೇಕ್ ಮಾಡಿ ಹಗ್ ಮಾಡಿ ಖುಷಿ ಆಯಿತು ನಮಗೆ.
ಬೈದವ್ರು ಇದ್ದಾರೆ ಯಾರು?
ಯಾರೂ ಬೈದಿಲ್ಲ ಸರ್. ನನ್ನ ಆಮೇಲೆ ವಿನೋದ್ ರಾಜ್ಕುಮಾರ್ ಸರ್ ನನಗೆ ಕೊಟ್ಟಿರೋದದು ಗಿಫ್ಟು, UPS gift Vinod ಸರ್ದು, ವಿನೋದ್ ರಾಜ್ಕುಮಾರ್ ಸರ್ದು, ಲೀಲಾವತಿ ಅಮ್ಮ ವಿನೋದ್ ರಾಜ್ಕುಮಾರ್ ಸರ್ ಕೊಟ್ಟಿರೋದು ನನ್ನ ಗಿಫ್ಟ್ ಅದು.
ಎಲ್ಲಿ ಕೊಟ್ಟರು?
ಅವರೇ ತರಿಸಿ ಇಲ್ಲಿ ಫಿಟ್ ಮಾಡಿಸ್ಕೊಟ್ರು. ಅವ್ರು ನನ್ನ ಮನೆ ಹತ್ರ ಕರ್ಸ್ಕೊಳ್ಳಿಲ್ಲ, ನನಗೆ ಅಂಗಡಿ ಇರೋ ಜಾಗ ಲೊಕೇಶನ್ ಕಳಿಸು ಅಂತಾಗ ಅಲ್ಲಿ ಕಳಿಸ್ಕೊಟ್ರು. ಹೋಗಿ ಹೇಳ್ದೆ, ಅಣ್ಣ ಹಿಂಗೆ ಪಾರ್ಲರ್ ಹಾಕಿದ್ದೀನಿ ಅಂತ. ಇವತ್ತು ಅಷ್ಟೇ, ನೀನು ಗೇಟ್ ಬಾಗ್ಲಲ್ಲಿ ನಿಂತ್ಕೊಬಾರ್ದು, ಡೈರೆಕ್ಟ್ ಬಂದು ಮನೆಗೆ ಬಾ ಅಂತ ಕೇಳ್ತಾರೆ.
ಮೀಟ್ ಮಾಡಿದ್ದೀರಾ?
ಸಾಕಷ್ಟು ಸರಿ ಮೀಟ್ ಮಾಡಿದ್ದೀನಿ. ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ, ಅಮ್ಮನ ಇದಕ್ಕೆಲ್ಲ ಹೋಗ್ತಾ ಇರ್ತೀವಿ, ಸ್ಮಾರಕಕ್ಕೆ ತುಂಬ ಸರಿ ಹೋಗ್ತೀನಿ. ಫೋನ್ ಕಾಲಲ್ಲೆಲ್ಲ ಟಚಲ್ಲೆಲ್ಲ ಇದ್ದೀನಿ, ಚೆನ್ನಾಗಿ ಮಾತಾಡ್ತಾರೆ, ತುಂಬ ಕೇರ್ ಮಾಡ್ತಾರೆ ಸರ್. ಟ್ರಾನ್ಸ್ಜೆಂಡರನ್ನ ಫೀಲ್ಸ್ ಇಲ್ಲ ಅವರು ಸರ್. ನನ್ನ ಅದೇ ಹೇಳ್ತಾ ಇಲ್ವಾ, ನನ್ಗೆ ಯಾವತ್ತೂ ಸೆಲೆಬ್ರಿಟಿಗಳಾಗಲಿ ರಾಜಕಾರಣಿಗಳಾಗಲಿ ಅವು ನನ್ನ ಹೆಂಗೆ ನಡ್ಕೊತೀನೋ ಅಷ್ಟು ಸ್ಪಂದನೆ ಚೆನ್ನಾಗಿದೆ ನನಗೆ. ರಮೇಶ್ ಸರ್ ಅಂತ ಹೇಳ್ಬಿಟ್ಟು ಹುಸ್ಕೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅವರು ಕೂಡ ಅಷ್ಟೇ ಚೆನ್ನಾಗಿ ಮಾತಾಡಿಸ್ತಾರೆ ನಮ್ಮನ್ನು. ಮತ್ತು ವಿಶ್ವನಾಥ್ ಸಾಹೇಬ್ರು, ವಾಣಿ ಮೇಡಮ್ಮು, ಆಮೇಲೆ ಇಲ್ಲಿ ತ್ರಿಮೂರ್ತಿ ಅಂತ ಇದ್ದಾರೆ, ಇದು ಈ ಏರಿಯಾದ ಅಧ್ಯಕ್ಷರು, ಉಪಾಧ್ಯಕ್ಷರು, ಇವರೆಲ್ಲ ಸಾಕಷ್ಟು ಜನ ಸರ್ ನಾನು ಮೀಟ್ ಮಾಡಿದಂಥ ವ್ಯಕ್ತಿಗಳು. ಆಮೇಲೆ ಜೈರಾಮಣ್ಣ ಅಂತ ಇದ್ದಾರೆ, ಜೈರಾಮಣ್ಣ ಆ ಅಣ್ಣನೂ ಅಷ್ಟೇ, ಎಲ್ಲನೂ ಹೋಗ್ತಿರ್ಲಿ ಹಾಯ್ ಅಂತದೆ, ನಾನು ಹಾಯ್ ಅಂತೀನಿ, ಚೆನ್ನಾಗಿ ಮಾತಾಡಿಸ್ತಾರೆ.
ಹ್ಞೂ
ಇವತ್ತು ಇವಾಗ ಪೆಟ್ರೋಲ್ ಬಂಕ್ ಹತ್ರ ಇರ್ತಾರೆ ಯಾವಾಗೂ. ಸರ್ ಆಯ್ ಸರ್, ಏನು ಚೆನ್ನಾಗಿದ್ದೀರಾ ಸರ್ ಅಂದರೆ, ಚೆನ್ನಾಗಿದ್ದೀನಿ ಕಣಮ್ಮ, ಚೆನ್ನಾಗಿದೆಯವ, ಏನು ಸಮಾಚಾರ? RMCಗೆ ಹೋದಾಗೆಲ್ಲ ಮಾತಾಡ್ಸ್ಕೊಂಬರ್ತೀನಿ ನಾನು ಅವ್ರನ್ನ.
ಹ್ಞೂ
ನಮ್ಮ ವ್ಯಕ್ತಿತ್ವ ಹೆಂಗೋಗುತ್ತಾ ಸರ್, ನಾವು ಯಾರ ಹತ್ರ ಎಷ್ಟು ಚೆನ್ನಾಗಿರ್ತೀವೋ ಅಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ನಾವು ಕಾಲೆಳೆಯೋರು ಬಿಡಿ ಸರ್, ಈ ಕಳೆ ಅದೇ ಹೇಳಿಲ್ವಾ, ಬೆಳೆ ಪಕ್ಕದಲ್ಲಿ ಒಂದು ಕಳೆ ಇರುತ್ತಲ್ಲ ಅಂಥವು ಇರುತ್ತೆ, ಅಂಥವಕ್ಕೆಲ್ಲ ತಲೆ ಕೊಡಿಸ್ಕೋಬಾರ್ದು ಅಂತ ತಿಳ್ಕೊಬಿಟ್ಟಿದ್ದೀನಿ ನಾನು ಆಲ್ರೆಡಿ.
ಹ್ಞೂ
ಈಗ ಆ ಕಳೆಗಳು ಮಾತಾಡಬೇಕು ಅಂತಾನೆ ಬರೋದದು, ಕೆಡಿಸ್ಬೇಕು ಆ ಬೆಳೆನ ಅಂತಾನೆ ಬರೋದು, ಬೆಳೆಯ ಬೆಳೆಗೆ ಹಾನಿ ಮಾಡಬೇಕು ಅಂತಾನೆ ಬರ್ತಾ ಇರುತ್ತೆ.
ಹ್ಞೂ
ಅಂತ ಕಳೆನ ಕಿತ್ತಾಕ್ಬಿಟ್ರೆ ಸರಿ ಅಲ್ವಾ ಸರ್?
ಹ್ಞೂ
ಅದ್ರ ಬೆಳವಣಿಗೆ ಆಗಲ್ಲ, ಅದು ಕಳೆಯಾಗಿ ನಾಶನೇ ಆಗೋದದು. ಒಬ್ಬ ಟ್ರಾನ್ಸ್ಜೆಂಡರ್ನ ಹೊಟ್ಟೆ ಉರಿಸ್ತೀರಲ್ಲ ನೀವು, ಅಷ್ಟೊಂದು ಉದ್ಧಾರ ಆಗ್ತೀರಾ, ಒಳ್ಳೇದಾಗುತ್ತಾ ನಿಮಗೆ ಸಮಾಜದಲ್ಲಿ? ನೊಂದು ಬೆಂದಿರೋ ಅಂಥವ್ರಿಗೆ ಇನ್ನೂ ನೋವು ಕೊಟ್ರೆ ಏನು ಪ್ರಯೋಜನ? ನೀವು ತಂದೆ ತಾಯಿ ಜೊತೆ ಅಕ್ಕ ತಂಗಿ ಜೊತೆ ಹುಟ್ಟಿ ಏನು ಪ್ರಯೋಜನ? ನೀವು ಸರ್, ನಾನು ನೋಡಿದಂಥ ವ್ಯಕ್ತಿಗಳು ತುಂಬ ಸೆನ್ಸಿಟಿವ್ ಮನೋಭಾವ ಮತ್ತು ತುಂಬ ಆರ್ಟ್ಫುಲ್ಲಿ, ತುಂಬ ಒಳ್ಳೆ ಗುಡ್ ಕ್ಯಾರೆಕ್ಟರ್ ಇರೋವಂಥ ವ್ಯಕ್ತಿಗಳು. ನಾನೆಲ್ಲ ಮೀಟ್ ಮಾಡಿದ್ದೀನಲ್ಲ. ಕಂದಾಯ ಸಚಿವ ಬೈರೇಗೌಡರನ್ನ ಮೀಟ್ ಮಾಡಿದ್ದೀನಿ, ಅವರು ತುಂಬ ಒಳ್ಳೆಯವರು. ಡಿ.ಕೆ. ಸಾಹೇಬ್ರನ್ನ ಮೀಟ್ ಮಾಡಿದ್ದೀನಿ, ಅವರು ಯಾವುದು ಅವರು ಅಷ್ಟೇ. ಡಿ.ಕೆ. ಸಾಹೇಬರು ಹೋದರೆ ಮನೆ ಹತ್ರ ಹೋದರೆ ಬಾರಮ್ಮ ಅಂತ ಕರೀತಾರೆ, ಮಾತಾಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ. ನಾನು ಆಲ್ಮೋಸ್ಟ್ ಅಲ್ಲಿ ಒಂದು ಅಷ್ಟು ಜನ ಮೀಟ್ ಮಾಡಿದ್ದೀನಿ. ಕೆಲ್ಸಕ್ಕಂತ ಹೋಗೋದ್ಕಿಂತ ಏನಾದರೂ ಸಮಸ್ಯೆಗಳಿದ್ದಾಗ ಹೋಗಿದ್ದೀವಿ ಅವ್ರ ಹತ್ರ ಬಗೆಹರಿಸ್ಕೊಳ್ಳೋಕ್ಕೋಸ್ಕರ, ಸ್ಪಂದನೆ ಮಾಡಿದ್ದಾರೆ ಅವಕ್ಕೆಲ್ಲ ನಮಗೆ.